ಹೊಸಕೋಟೆ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ನಿಮ್ಮ ಶರತ್ ಬಚ್ಚೇಗೌಡ ಮಾಡುವ ನಮಸ್ಕಾರಗಳು. ಇದೇ ಸೋಮವಾರ ಆಗಸ್ಟ್ 19ನೇ ತಾರೀಕಂದು ದೇವನಹಳ್ಳಿ ತಾಲೂಕಿನ ನಂದಿ ಉಪಚಾರ್ ಸರ್ಕಲ್ ಹತ್ರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸೇರಿದಂಥ ಹೊಸಕೋಟೆ ತಾಲೂಕು, ದೇವನಹಳ್ಳಿ, ದೊಡ್ಡಬಳ್ಳಾಪುರ, ನೆಲಮಂಗಲ ಎಲ್ಲ ಭಾಗಗಳಿಂದ ಕೂಡ ಸಾರ್ವಜನಿಕರು ಬೃಹತ್ ಸಂಖ್ಯೆಯಲ್ಲಿ ಸೇರಿ ರಾಜ್ಯಪಾಲರು ತೆಗೆದುಕೊಂಡಿರ್ತಕ್ಕಂಥ ಅನೈತಿಕವಾದಂಥ, ಕಾನೂನಿಗೆ ಬಾಹರವಾದಂಥ, ಸಂವಿಧಾನಕ್ಕೆ ವಿರೋಧವಾದಂಥ ತೀರ್ಪು ಇವತ್ತೇನು ರಾಜ್ಯದ ಅತಿ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಣ್ಣವರ ವಿರುದ್ಧವಾಗಿ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ಬಗ್ಗೆ ಬೃಹತ್ ಪ್ರತಿಭಟನೆ ಮತ್ತು ಪಾದಯಾತ್ರೆನ ನಾವೆಲ್ಲರೂ ಕೂಡ ಹಮ್ಮಿಕೊಂಡಿದ್ದೀವಿ. ತಾಲೂಕಿನ ಎಲ್ಲ ನಾಗರಿಕರು ಕೂಡ ಬೃಹತ್ ಸಂಖ್ಯೆಯಲ್ಲಿ ಸೇರಿ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ತಮ್ಮಲ್ಲೆಲ್ಲ ಕೂಡ ನಾನು ಕಳಕಳಿಯಾಗಿ ಮನವಿ ಮಾಡ್ಕೋತಾ ಇದ್ದೀನಿ. JDS ಮತ್ತೆ BJPಯವರು ಕುತಂತ್ರ ಮಾಡಿ, ಪಿತೂರಿ ಮಾಡಿ ಕರ್ನಾಟಕದಲ್ಲಿರ್ತಕ್ಕಂಥ ಅತ್ಯಂತ ಜನಪ್ರಿಯವಾದಂಥ ಸುಸ್ಥಿರ ಸರ್ಕಾರವನ್ನು ಇವತ್ತು ಅವರು ಅಸ್ಥಿರ ಮಾಡೋಕ್ಕೋಸ್ಕರ ಸಾಕಷ್ಟು ಪ್ರಯತ್ನಗಳನ್ನು ಮಾಡಿದ್ರು ಕೂಡ ಜನಾದೇಶದಿಂದ ಆಯ್ಕೆ ಆಗಿರ್ತಕ್ಕಂಥ 136 ಕಾಂಗ್ರೆಸ್ ಶಾಸಕರುಗಳು ಒಗ್ಗಟ್ಟಾಗಿ ನಿಂತಿರೋದ್ರಿಂದ ಅವ್ರ ಕೈಯಲ್ಲಿ ರಾಜ್ಯದಲ್ಲಿ ಯಾವುದೇ ಒಂದು ಅಸ್ಥಿರತೆ ತರಕಾಗದಿರೋದ್ರಿಂದ ಇವತ್ತು ಕೇಂದ್ರ ಸರ್ಕಾರದ ಒತ್ತಡದಿಂದ ರಾಜ್ಯಪಾಲರ ಕಚೇರಿನ ಇವತ್ತು ಬಿಜೆಪಿಯ ಕಚೇರಿಯಾಗಿ ಪರಿವರ್ತನೆ ಮಾಡಿಕೊಂಡು ಇವತ್ತು ಪ್ರಜಾಪ್ರಭುತ್ವದಿಂದ ಜನಪರ ಆಶೀರ್ವಾದದಿಂದ ಆಯ್ಕೆಯಾಗಿರ್ತಕ್ಕಂಥ ಸಿದ್ದರಾಮಣ್ಣವರ ಸರ್ಕಾರ ಇವತ್ತು ಅದನ್ನು ಅಸ್ಥಿರ ಮಾಡೋಕ್ಕೆ ಪ್ರಯತ್ನ ಮಾಡ್ತಾರೆ. ನಾವೆಲ್ಲರೂ ಕೂಡ ಸೇರಿ ಪ್ರತಿಭಟನೆ ಮಾಡಿ ಈ ಒಂದು ಪ್ರಜಾಪ್ರಭುತ್ವದ ವಿರೋಧಿಯಾದಂಥ ಕ್ರಮಗಳ ವಿರುದ್ಧವಾಗಿ ನಾವೊಂದು ಪಾದಯಾತ್ರೆ ಹಮ್ಮಿಕೋತಾ ಇದ್ದೀವಿ. ತಾವೆಲ್ಲರೂ ಕೂಡ ಇದರಲ್ಲಿ ಬಂದು ಭಾಗವಹಿಸಿ ಅತ್ಯಂತ ಯಶಸ್ವಿ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲೆಲ್ಲ ಕೂಡ ಕಳಕಳಿಯಾಗಿ ಮನವಿ ಮಾಡ್ಕೋತಾ ಇದ್ದೀನಿ. ನಮಸ್ಕಾರ.